Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಧ್ಯಾನದಲ್ಲಿ ನಮ್ಮೆಲ್ಲರನ್ನು ಒಟ್ಟಾಗಿ ಸೇರಿಸಿದ್ದಕ್ಕಾಗಿ ಸ್ತೋತ್ರ. ಈ ವಾಕ್ಯ ಧ್ಯಾನದಲ್ಲಿ ನಮ್ಮ ಜೊತೆಯಲ್ಲಿದ್ದು ಸತ್ಯದ ಆತ್ಮನ ಮುಖಾಂತರ ನಮ್ಮನ್ನು ಬಲಪಡಿಸಿ ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಸಂದೇಶ, ದೇವರು ಯಾಕೆ ನಮ್ಮ ಜೀವಿತದಲ್ಲಿ ಕಷ್ಟಗಳನ್ನು ಬರಮಾಡುತ್ತಾರೆ, ಯಾಕೆ ಈ ರೀತಿಯಾಗುತ್ತದೆ? ಆತನನ್ನೇ ಪ್ರೀತಿಸುವ, ಆತನನ್ನೇ ಹಿಂಬಾಲಿಸುವ, ಆತನ ಮಕ್ಕಳಾಗಿರುವ ನಮ್ಮ ಜೀವಿತದಲ್ಲಿ ಯಾಕಿಷ್ಟು ಕಷ್ಟ ಎನ್ನುವ ಪ್ರಶ್ನೆ ಪ್ರತಿಯೊಬ್ಬರ ಹೃದಯದಲ್ಲಿ ಇರುತ್ತೆ. ಯಾಕೆ ನಮಗೆ ಇಷ್ಟು ಕಷ್ಟ ಅಂದರೆ ಅದಕ್ಕೆ ಮುಖ್ಯವಾದ ಕಾರಣ ನಾವು ಕುಗ್ಗಿದ ಮನಸ್ಸುಳ್ಳವರಾಗಿರಬೇಕು. ಕೀರ್ತನೆಗಳು ಐವತ್ತೊಂದನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಇರುವ ಪ್ರಕಾರ ಕುಗ್ಗಿದ ಮನಸ್ಸೇ ದೇವರಿಗೆ ಇಷ್ಟ ಯಜ್ಞ. ನೋಡಿ, ನಮಗೆ ಪರೀಕ್ಷೆಗಳು, ಸವಾಲುಗಳು, ಶೋಧನೆಗಳು ಹೆಚ್ಚಾದಾಗಲೇ ನಮ್ಮಲ್ಲಿರುವಂತಹ ದುಷ್ಟ ಸ್ವಭಾವಗಳು ಸಾಯುತ್ತವೆ. ನಮ್ಮನ್ನು ನಾವು ನಂಬಿಕೊಂಡು ನಮ್ಮ ಬಲದ ಮೇಲೆ, ನಮ್ಮ ಜ್ಞಾನದ ಮೇಲೆ ಆತುಕೊಂಡಿರುವಂತಹ ಎಲ್ಲವೂ ಸಹಿತ, ಎಲ್ಲ ನಂಬಿಕೆಗಳು ಸಹಿತ ಸಾಯುತ್ತವೆ. ದೇವರೇ, ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ನನಗ್ಯಾರೂ ಇಲ್ಲ, ನನಗೆ ದಾರಿ ಕಾಣದಂತಾಗಿದೆ ಅಂತ ನಾವು ಆತನನ್ನೇ ದೃಷ್ಟಿಸುವವರಾಗಿರಬೇಕು. ನಮ್ಮ ದುಷ್ಟ ಆಲೋಚನೆಗಳಂತೆ ನಡೆಯದೆ ದೇವರ ಮುಂದೆ ತಗ್ಗಿಸಲ್ಪಟ್ಟವರಾಗಿ ಜೀವಿಸಬೇಕು. ಅದು ದೇವರಿಗೆ ಇಷ್ಟವಾದದ್ದು.
ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಐದು ಆರು ಏಳು ವಚನಗಳು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಮಗನೇ, ಕರ್ತನ ಶಿಕ್ಷೆಯನ್ನು ತಾತ್ಸಾರ ಮಾಡಬೇಡ, ಆತನು ನಿನ್ನನ್ನು ಗದರಿಸುವಾಗ ಬೇಸರಗೊಳ್ಳಬೇಡ. ಕರ್ತನು ತಾನು ಪ್ರೀತಿಸುವವನನ್ನೇ ಶಿಕ್ಷಿಸುತ್ತಾನೆ, ತಾನು ಸೇರಿಸಿಕೊಳ್ಳುವ ಪ್ರತಿಯೊಬ್ಬ ಮಗನನ್ನು ಹೊಡೆಯುತ್ತಾನೆ ಎಂಬುದು. ನೀವು ಶಿಕ್ಷಿತರಾಗುವುದಕ್ಕಾಗಿಯೇ ನಿಮಗೆ ಶಿಕ್ಷೆಯಾಗುತ್ತದೆಂದು ತಿಳಿದು ಅದನ್ನು ಸಹಿಸಿಕೊಳ್ಳಿರಿ. ದೇವರು ನಿಮ್ಮನ್ನು ಮಕ್ಕಳೆಂದು ನಡೆಸುತ್ತಾನೆ ಎಂದು ಬರೆಯಲ್ಪಟ್ಟಿದೆ. ಪ್ರಿಯರೇ, ಈ ವಾಕ್ಯಗಳು ನಮಗೆ ಸ್ಪಷ್ಟವಾಗಿ ತಿಳಿಸಲ್ಪಡ್ತಾ ಇದೆ. ಕರ್ತನ ಶಿಕ್ಷೆಯನ್ನು ನಾವು ತಾತ್ಸಾರ ಮಾಡಬಾರದು. ಆತನು ನಮ್ಮನ್ನು ಗದರಿಸುವಾಗ ಬೇಸರಗೊಳ್ಳಬಾರದು. ಯಾಕೆಂದರೆ ಆತನ ದೃಷ್ಟಿಯಲ್ಲಿ ನಾವು ಶಿಕ್ಷಿತರಾಗುವುದಕ್ಕಾಗಿಯೇ ಈ ಎಲ್ಲ ಕಷ್ಟಗಳು, ಶಿಕ್ಷೆಗಳು ನಮಗೆ ಬರುತ್ತವೆ. ಗಾಯ ಮಾಡುವವನು ಆತನೇ, ಗಾಯ ಕಟ್ಟುವವನು ಆತನೇ. ನಾವು ತಗ್ಗಿಸಲ್ಪಟ್ಟವರಾಗಿ ಮನ ಮುರಿದವರಾಗಿ ಜೀವಿಸುವಾಗ ನಮ್ಮ ಜೀವಿತದಲ್ಲಿ ನಮ್ಮ ಸ್ವಂತ ಆಲೋಚನೆಗಳನ್ನು ಬಿಟ್ಟು ದೇವರ ಚಿತ್ತಕ್ಕೆ ನಮ್ಮನ್ನು ನಾವು ಒಪ್ಪಿಸಿಕೊಡುತ್ತೇವೆ. ಆಗ ದೇವರು ನಮ್ಮನ್ನು ತನ್ನ ಚಿತ್ತಕ್ಕೆ ತಕ್ಕಂತೆ ನಡೆಸ್ತಾರೆ. ಯಾವ ಮನುಷ್ಯ ದೇವರ ಪ್ರೀತಿಯನ್ನು ಅರಿತಿರುತ್ತಾನೋ, ಯಾವ ಮನುಷ್ಯ ದೇವರ ಶಿಕ್ಷೆಯನ್ನು ತಾತ್ಸಾರ ಮಾಡುವುದಿಲ್ಲವೋ, ಆ ಮನುಷ್ಯನ ಜೀವಿತದಲ್ಲಿ ಸೈತಾನ ಗೆಲುವು ಸಾಧಿಸಲು ಸಾಧ್ಯವಿಲ್ಲ. ಯಾವ ಮನುಷ್ಯನು ತನ್ನನ್ನು ತಾನು ಹೆಚ್ಚಿಸಿಕೊಂಡು ದುಷ್ಟತನದಿಂದ ದುರಹಂಕಾರದಿಂದ ನಡೆಯುತ್ತಾನೋ ಅಂಥವನು ಬಹಳ ಬೇಗ ಸೈತಾನನ ಬಲೆಗೆ ಸಿಕ್ಕಿ ಬೀಳುತ್ತಾನೆ. ಆದರೆ ಕಷ್ಟ ಸಂಕಟಗಳ ಮಧ್ಯೆ ಹಾದು ಹೋಗುತ್ತಾ ದೇವರ ಪ್ರೀತಿಯಲ್ಲಿ ಅತ್ಯಾನಂದ ಪಡುವವರು ಆತುರ ಪಡುವುದಿಲ್ಲ, ಆಲೋಚಿಸುತ್ತಾರೆ. ನಾನು ಬದುಕಿದರೂ ಸತ್ತರೂ ದೇವರು ನನಗೆ ಎಲ್ಲ ಅಂದುಕೊಳ್ಳುತ್ತಾರೆ. ಆತನಿಲ್ಲದೆ ನಾನು ಇಲ್ಲ ಅಂತ ಜೀವಿಸುತ್ತಾರೆ. ದೇವರೇ ನನಗೆ ಎಲ್ಲ ಎಂದು ನಿಶ್ಚಯಿಸಿಕೊಂಡು ಬರುವ ಎಲ್ಲ ಕಷ್ಟಗಳನ್ನು, ಶೋಧನೆಗಳನ್ನು, ಸವಾಲುಗಳನ್ನು ಎದುರಿಸಿ ನಿಲ್ಲುವಂಥ ಶಕ್ತಿಯುತವಾದ ಮನಸ್ಸನ್ನು ಹೊಂದಿರುವಂಥವರಿಗೆ ದೇವರು ಹೇಳುವಂತಹ ಮಾತು ಯೆಶಾಯನ ಪ್ರವಾದನೆಯ ಗ್ರಂಥ ಐವತ್ತೇಳನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನಿತ್ಯ ನಿವಾಸಿಯಾದ ಮಹೋನ್ನತನು ಹೀಗನ್ನುತ್ತಾನೆ, ಉನ್ನತ ಲೋಕವೆಂಬ ಪವಿತ್ರಾಲಯದಲ್ಲಿ ವಾಸಿಸುವ ನಾನು ಜಜ್ಜಿ ಹೋದ ದೀನ ಮನದೊಂದಿಗೆ ಇದ್ದುಕೊಂಡು ದೀನನ ಆತ್ಮವನ್ನು, ಜಜ್ಜಿ ಹೋದ ಮನಸ್ಸನ್ನು ಉಜ್ಜೀವಿಸುವವನಾಗಿದ್ದೇನೆ. ಆಮೇನ್. ಜಜ್ಜಿ ಹೋದ ದೀನ ಮನದೊಂದಿಗೆ ಇದ್ದುಕೊಂಡು ದೀನನ ಆತ್ಮವನ್ನು, ಜಜ್ಜಿ ಹೋದ ಮನಸ್ಸನ್ನು ಉಜ್ಜೀವಿಸುವವನಾಗಿದ್ದಾನೆ. ನಾವು ಜಜ್ಜಿ ಹೋದವರಾಗಿ, ಮನ ಮುರಿದವರಾಗಿ ಇದ್ದರೆ ಆತನು ನಮಗೆ ಬಹಳ ಹತ್ತಿರವಾಗಿ ನಿವಾಸ ಮಾಡುತ್ತಾರೆ. ಒಂದನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ದೇವರು ನಂಬಿಗಸ್ತನು, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೆ ನೀವು ಅದನ್ನು ಸಹಿಸುವುದಕ್ಕೆ ಶಕ್ತರಾಗುವಂತೆ ಶೋಧನೆಯಾಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಸಿದ್ಧ ಮಾಡುವನು. ಪ್ರಿಯರೇ, ಆತನು ನಮ್ಮನ್ನು ಗದರಿಸುವಾಗ, ಶಿಕ್ಷಿಸುವಾಗ ಯಾವ ರೀತಿಯೂ ಧೈರ್ಯಗುಂದದೆ ಆತನು ನಮ್ಮನ್ನು ತನ್ನ ರಾಜ್ಯಕ್ಕೆ ಸೇರಿಸಿಕೊಳ್ಳಲು ಸಿದ್ಧಪಡಿಸುತ್ತಿದ್ದಾರೆ ಎನ್ನುವಂತಹ ಅರಿವನ್ನು ತಂದುಕೊಂಡವರಾಗಿ ಆತನ ಪ್ರತಿಯೊಂದು ಶಿಕ್ಷೆಗೂ ಗದರಿಸುವಿಕೆಗೂ ನಾವು ಪ್ರೀತಿಯಿಂದ ನಮ್ಮನ್ನು ನಾವು ತಗ್ಗಿಸಿಕೊಂಡವರಾಗಿ ಆತನ ದೃಷ್ಟಿಯಲ್ಲಿ ಜೀವಿಸಬೇಕು. ಕೊನೆಯದಾಗಿ ಯಾಕೋಬನ ಪತ್ರಿಕೆ ಒಂದನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು, ಅವನು ಪರಿಶೋಧಿತನಾದ ಮೇಲೆ ಜೀವವೆಂಬ ಜಯಮಾಲೆಯನ್ನು ಹೊಂದುವನು. ಸ್ವಾಮಿಯು ತನ್ನನ್ನು ಪ್ರೀತಿಸುವವರಿಗೆ ಇದನ್ನು ವಾಗ್ದಾನ ಮಾಡಿದ್ದಾನೆ. ಕಷ್ಟವನ್ನು ಸಹಿಸಿಕೊಳ್ಳುವ ಪ್ರತಿಯೊಬ್ಬನು ಧನ್ಯನು. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಸಂದೇಶವನ್ನು ಕೊನೆಯವರೆಗೂ ಆಲಿಸಿ ಸಮಾಧಾನವನ್ನು, ಧೈರ್ಯವನ್ನು ಹೊಂದಿದ ನಿಮ್ಮೆಲ್ಲರಿಗೂ ದೇವರು ನಿಮ್ಮ ನಿಮ್ಮ ಕಷ್ಟಗಳನ್ನು ಸಹಿಸಿಕೊಳ್ಳುವ ಶಕ್ತಿ ನೀಡಿ ಕೈ ಹಿಡಿದು ನಡೆಸಲಿ. ಆತನ ಪರಿಶುದ್ಧ ನಾಮದಲ್ಲಿ ನೀವು ಆ ಕಷ್ಟವನ್ನು ಸಹಿಸಿಕೊಂಡು ಜೀವವೆಂಬ ಜಯಮಾಲೆಯನ್ನು ಹೊಂದಿದವರಾಗಬೇಕು. ದೇವರ ಪರಿಶುದ್ಧ ನಾಮಕ್ಕೆ ಮಹಿಮೆ ಉಂಟಾಗಲಿ. ಆಮೇನ್.